ಮಲ್ಲು ಕಾಣಿಸ್ತಾ ಇಲ್ವಲ್ಲ? ಇಲ್ಲೇ ಇದ್ದೀನಿ ಅಂತ ಹೇಳ್ದ ಫೋನ್ ಮಾಡಿದ್ಕೆ. ದಾಳಿಂಬ್ರೆ ತೋಟದಲ್ಲೇ ಇದ್ದೀನಿ ಬಾ ಸುನಂದ ಅಂತ ಹೇಳಿ ಫೋನ್ ಮಾಡಿದ್ದ. ಕಾಣಿಸ್ತಾ ಇಲ್ವಲ್ಲ, ಏನಾದರೂ ತೋಟದಲ್ಲಿ ಹೋಗಿರ್ಬೋದಾ? ಮಲ್ಲು, ಮಲ್ಲು, ಮಲ್ಲೇಶ್, ಮಲ್ಲೇಶ್, ಮಲ್ಲು, ಮಲ್ಲು.
ಇಲ್ಲಿದ್ದೀನಿ ಸುನಂದ, ಬಾ. ಈ ಕಡೆ ನೋಡು, ಇಲ್ಲಿ ಹಣ್ಣುಗಳು ಬಿಟ್ಟಿದಾವಲ್ಲ, ದಾಳಿಂಬೆ ಬಿಟ್ಟಿದಾವಲ್ಲ, ಈ ಕಡೆ ಇದ್ದೀನಿ ಬಾ ಸುನಂದ.
ಓ, ಅಲ್ಲಿದೆಯಾ? ಬಂದೆ ಬಂದೆ ಬಂದೆ.
ನಾನಲ್ಲಿ ಮೇಲ್ಗಡೆ ಹೋಗಿದ್ದೆ, ನೀನು ಎಲ್ಲಿ ಬಂದು ಹುಡ್ಕಾಡ್ತೀಯ ಅಂತ ಹೇಳಿ ಬೇಗ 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 ಬಂದೆ. ಬಾ ಸುನಂದ, ಬಾ.
ಊಟ ಮಾಡ್ದ ಮಲ್ಲು?
ಹಾಂ, ಊಟ ಏನೋ ಮಾಡಿದೆ. ನೀನು ಯಾಕೆ ಅಷ್ಟೊಂದು ಡಲ್ಲಾಗಿದೆಯಾ? ಏನೋ ಜಗಳ ಅಂತೆ ಅಣ್ಣ ತಮ್ಮಂದ್ರದು. ಬೆಳಗ್ಗೆ ಅವನು ಬಂದಿದ್ನಪ್ಪ, ನನ್ನ ಬಲಗೈ ಬಂಟ ಹಂಗಂತ ಹೇಳ್ತಿದ್ದ. ಅವನು ಹಂಗೆ, ಏನಣ್ಣ ಯಾಕೋ ನಿಮ್ಮ ಅಯ್ಯಮ್ಮರ್ದು ಸ್ವಲ್ಪ ಸಮಸ್ಯೆ ಆಗೈತೆ, ಯಾಕೋ ಹಿಂಗೆ ಏನೋ ಪರದಾಡ್ತಾಯಿದ್ರು, ಅವ್ರದ್ದು ಏನೋ ಜಗಳ ಆಗಿ ಪಂಚಾಯ್ತಿಗೆ ಹಾಕಿದ್ರು ಅಂತ ಹೇಳಿ ಹೇಳ್ತಿದ್ರು. ನಾನೇನು ಆ ಕಡೆ ಬರೋಕ್ಕೆ ಹೋಗಲಿಲ್ಲ, ಯಾಕೆ ಸುಮ್ಮನೆ ಜನ ನಾನು ಬಂದುಬಿಟ್ರೆ ತಪ್ಪಾಗಿ ತಿಳ್ಕೊಂತಾರೆ ಅಂತೇಳಿ ನಾನೇನು ಆ ಕಡೆಗೆ ಬರೋಕ್ಕೆ ಹೋಗಲಿಲ್ಲ. ಏನು ಸುನಂದ, ಏನು ಸಮಸ್ಯೆ ಆಗಿರೋದು? ಬೇಜಾರಾಗ್ಬೇಡ. ಹೇಳು, ನನ್ನ ಹತ್ರ ಹೇಳು.
ನಿನಗೇನಪ್ಪ, ನಿನಗೆ ದಾಳಿಂಬ್ರೆ ತೋಟ ಇದೆ, ಅಡಿಕೆ ತೋಟ ಇದೆ, ಎಲ್ಲ ತೋಟ, ತೋಟ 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 ಅಂತ ಹೇಳಿ ಎಲ್ಲ ತೋಟ ಮಾಡಿಕೊಂಡು ಆರಾಮಾಗಿದೆಯಾ. ಸಪೋಟ ತೋಟ ಮಾಡಿದ್ಯಾ, ಪಪ್ಪಾಯಿ ತೋಟ ಮಾಡಿದ್ಯಾ, ಎಲ್ಲ ತೋಟ ಮಾಡಿದ್ಯಾ. ಆದರೆ ನನ್ನ ಕಷ್ಟ ಯಾರಿಗೆ ಹೇಳ್ಬೇಕೋ ಏನೋ. ಏನೋ ನಿನ್ನ ಹತ್ರ ಹೇಳ್ಕಮನ ಅಂತ ಬಂದಪ್ಪ, ಬೇಜಾರಾಯಿತು, ಅದಕ್ಕೆ ನಿನ್ನ ಜೊತೆ ಮಾತಾಡೋಣ ಅಂತ ಹೇಳಿ ಅದಕ್ಕೆ ದಾಳಿಂಬ್ರೆ ತೋಟಕ್ಕೇ ಬಂದ್ಬಿಟ್ಟೆ.
ಪಪ್ಪಾಯಿ ಕಿತ್ಕೊಡ್ಲಾ? ಪಪ್ಪಾಯಿ ಹಣ್ಣಾಗಿದೆ, ಪಪ್ಪಾಯಿ ಬೇರೆ ಬಿಡಿಸ್ಬೇಕಾಗಿತ್ತು, ತಿನ್ನು, ಆಮೇಲೆ ಮಾತಾಡುವಂತೆ. ನೀನು ತುಂಬ ಬೇಜಾರಾಗಿದೆಯಾ, ಪಪ್ಪಾಯಿ ಕಿತ್ಕೊಂಬರ್ಲಾ?
ಏನು ಬೇಡ ನನಗೆ, ಯಾವ ಪಪ್ಪಾಯಿನೂ ಬೇಡ, ಯಾವ ದಾಳಿಂಬ್ರೆನೂ ಬೇಡ, ಯಾತು ಬೇಡ. ಇವಾಗ ನಾವು ಏನೂ ತಗೊಂಡೇ ಇಲ್ಲ. ಸುಮ್ಮ ಸುಮ್ಮನೆ ನಮ್ಗೆ ಎಷ್ಟು ನಿಷ್ಠುರ ಮಾಡಿದ್ರು ಗೊತ್ತಾ, ನನ್ನ ಕಿವಿ ಒಲೆ ತಗೊಂಡಿದ್ಯಾ ಅಂತ ಹೇಳಿ. ನಾನು ಇನ್ನೂವರೆಗೂ ಆಗೈತೆ, ನಾನು ಏನೂ ನಿನ್ನಿಂದಲೇ ಆಗಲಿ ನಾನು ಏನಾದರೂ ಬಯಸಿದ್ದೀನ? ನಾನು ಯಾವತ್ತೂ ಏನು ಕೇಳ್ದಾಳಲ್ಲ ಯಾರ ಹತ್ರನೂ, ಯಾರ್ದು ಏನು ನಾನು ಯಾವುದು ವಸ್ತು ನಾನು ಮುಟ್ತಾಳಲ್ಲ. ಸುಮ್ಮ ಸುಮ್ಮನೆ ಎಲ್ಲೊಂದು ನಿಷ್ಠುರ ಮಾಡೋದ್ಲ ಅವಳು. ಅದಕ್ಕೇ ಸುಮ್ಮನೆ ಇವಾಗ ನಮ್ಮ ಅತ್ತೆ ನಮ್ಮ ಮಾವನ್ನೆಲ್ಲ ನಾವು ನೋಡ್ಕಮ್ಮ ಅಂತ ಪರಿಸ್ಥಿತಿ ಬಂತು. ಇವಾಗ ಏನು ಮಾಡೋಣ, ಎಲ್ಲಾರನ್ನು ಕಟ್ಕೊಂಡು ನನಗೆ ಹೆಣ್ಗಾಗತ್ತೈತೆ. ನನ್ನ ಕಷ್ಟ ಹೇಳ್ಬಾರ್ದು.
ಅಕ್ಕೈ ಬಂದೈತೆ ಅಕ್ಕನ. ಹ್ಞೂ, ಯಾಕ ಯಾಕ ಏನಕ್ಕ, ಏನೋ ಮಾತಾಡ್ತಾ ಇದೀಯ ಅಣ್ಣ ಇಂತಾಗೆ?
ಪರ್ಶು, ಏನೋ ಮಾತಾಡ್ತಾ ಇದ್ದೀವಿ ನಾನು ಸುನಂದ. ಅಲ್ಲಿ ಯಾವುದಾದ್ರೂ ಹಣ್ಣುಗಳು ಇದ್ದರೆ ತಗೊಂಡು ಬಾ. ಮತ್ತು ಇದು ಮಾವಿನ ಹಣ್ಣು ಹಣ್ಣಾಗಿದ್ದಾವೆ ನೋಡು, ಒಂದೆರಡು ತೊಳೆದು ಕೊಯ್ದು ಇಟ್ಬಿಡು ಸುನಂದಗೆ.
ಸರಿ ಆಯ್ತು ಹೇಳು. ಹ್ಞೂ, ಅಕ್ಕ ಈಗ ತಾನೇ ಹಣ್ಣು ತಾನೇ, ನಾನೆಲ್ಲ ರೆಡಿ ಮಾಡ್ತೀನಿ. ಹ್ಞೂ, ಪರಂಗಿಣಿದ ಪರಂಗಿಣನ ಕೊಯ್ಲಾ?
ಪರಂಗಿ ಹಣ್ಣು ತಿಂತೀಯ ಸುನಂದ?
ಏ ಪರಂಗಿ ಬೇಡ ನನಗೆ, ಇಟ್ಟು ಮಾವಿನ ಹಣ್ಣಿದ್ರೆ ಸಾಕು. ಹಳಸಿನ ಹಣ್ಣಿದ್ರೆ ಕೊಯ್ಸು, ಹಳಸಿನ ಹಣ್ಣಂದರೆ ನನಗೆ ತುಂಬ ಇಷ್ಟ.
ಹಳಸಿನ ಹಣ್ಣು ಇದೆಯಾ? ಹಳಸಿನ ಹಣ್ಣು ಇದ್ರೆ ಕೊಯ್ದುಕೋ.
ಸರಿ ಆಯ್ತು ಹೇಳು, ರೆಡಿ ಮಾಡ್ತೀನಿ.
ಪುರುಷು ಹೆಂಗೋ ತುಂಬ ಒಳ್ಳೆಯವನು. ಅವನೇ ಬಂದಂಗಂತ ಹೇಳ್ತಿದ್ದ, ಹಿಂಗೆಲ್ಲ ಆಗೈತೆ ಅಕ್ಕ ಇರ್ದೋ ಸುನಂದಕ್ಕಂದು ಅಂತ ಹೇಳ್ತಾ ಇದ್ದ. ಏನು ಮಾಡೋಣ? ಅಲ್ಲ ಇನ್ನು ಬಿಡು, ನೆನ್ನೆ ಮೊನ್ನೆ ಪರಿಚಯ ಆಗೈತೆ, ನಾನು ಯಾಕೆ ಹೋಗೋಣ ಸುಮ್ಮನೆ ಅಂತ ಹೇಳಿ ನಾನು ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ. ನಾವಿಬ್ಬರು ಮಾತಾಡ್ತಾ ಇರೋ ವಿಷಯ ಯಾರಿಗೂ ಗೊತ್ತಿಲ್ಲ ತಾನೇ ಸುನಂದ?
ಯಾರಿಗೂ ಗೊತ್ತಿಲ್ಲ. ನೀವಲ್ಲಿ ನಾನು ನಿಂತ್ಕೊಂಡು ನೋಡ್ತಾ ಇರೋದನ್ನ ಒಬ್ಬೊಬ್ರು ಯಾರಾದರೂ ಅಬ್ಸರ್ವ್ ಮಾಡ್ತಾರೆ ಅಷ್ಟೇ. ನಮ್ಮ ಮನೆ ಕಡೆ ನೋಡ್ತಾ ಇರ್ತೀರಲ್ಲ ನೀವು, ಅದನ್ನು ಯಾರಾದರೂ ಒಬ್ಬೊಬ್ರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಜಾಸ್ತಿ ನೋಡಬೇಡಿ ನೀವು. ನಿನ್ನ ಹೆಂಡ್ತಿನೂ ಬೆಳಗ್ಗೆ ನೋಡ್ತಾ ಇದ್ಲು ನನಗೆ ಹಾಗೇನೆ. ನನಗೆ ಯಾಕಪ್ಪ ಇವಳು ಈಗ ನೋಡ್ತಾಳೆ ಅಂತ ಅನ್ನಿಸ್ತು. ಅವಳು ಒಂಥರ ಏನೋ ಒಂದು ಇದ್ರಾಗೆ ನೋಡ್ತಿದ್ಲು. ಅಯ್ಯಪ್ಪ, ನಿನ್ನ ಹೆಂಡ್ತಿ ಅವಳ ಕಣ್ಣು ನೋಡಿದ್ರೆ ಸಾಕಪ್ಪ. ಕಣ್ಣು, ಬಾಯಿ, ಮೂಗು, ಅಯ್ಯೋ ಅಯ್ಯೋ, ನಿನ್ನ ಹೆಂಡ್ತಿ ಇರೋದು ನೋಡಿದ್ರೆ ನನಗೆ ಭಯ ಆಗ್ತೈತಪ್ಪ. ಹಂಗಿದ್ದಾಳೆ.
ನಿಜ ಇಷ್ಟ ಇಲ್ಲ ಸುನಂದ ಅವಳು ಮದುವೆ ಆಗಕ್ಕೆ ನನಗೆ. ನಿಜ ಪ್ರಾಮಿಸ್ಟ್ ಇಷ್ಟ ಇಲ್ಲ. ನಿಜ ನಾನು ಹೇಳ್ತೀನಲ್ಲ, ನಿಜ ನನಗೆ ಇಷ್ಟ ಇಲ್ಲ. ಏನೋ ನಮ್ಮಮ್ಮ ಐತಲ್ಲ, ಅವ್ರ ಅಣ್ಣನ ಮಗಳು, ನಮ್ಮಮ್ಮನ ಬಲವಂತಕ್ಕೋಸ್ಕರ ಮದುವೆ ಆಗಿದ್ದಷ್ಟೇ. ನಾನಿಲ್ಲಾಂದರೆ ಮದುವೆ ಆಗ್ತಾ ಇರಲಿಲ್ಲ. ಏನು ಮಾಡೋದು ಇವಾಗ? ನಿನಗೆ ಏನು ಪ್ರಾಬ್ಲಮ್ಮು? ಯಾಕೆ ಹಿಂಗೆ ಡಲ್ಲಾಗಿದೆಯಾ ಹೇಳು.
ಏನಿಲ್ಲ, ಇವಾಗ ನಮ್ಮ ಹೊಲದಲ್ಲಿ ನಾವು ಏನಾದರೂ ಜಮೀನು ಮಾಡಬೇಕು ಅಂತ ಇದ್ದೀವಿ. ಏನಾದರೂ ತೋಟ ಗೀಟ ಮಾಡಬೇಕು ಅಂತ ನೀನು ಒಬ್ಬನೇ ಮಾಡ್ಕೊಂಡಿದ್ಯಾ ಎಲ್ಲನ, ನಾವೇನಾದರೂ ಮಾಡಬೇಕಲ್ಲ, ಅದಕ್ಕೇನೆ ನಾವೇನಾದರೂ ಮಾಡೋಣ ಅಂತ ಇದ್ದೀವಿ. ಇವಾಗ ನಮಗೆ ಬೋರ್ ಇಲ್ಲ, ಬೋರ್ ಇಲ್ಲ ಅಂತ ಹೇಳಿ ನಾವು ಅದಕ್ಕೆ ಬೋರ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೀನೇ ಬೋರ್ ಹಾಕಿಸ್ಕೊಡು ಅಂತ ನಾನು ಕೇಳೋಣ ಅಂತ ಬಂದೆ. ಇವಾಗ ಅಮೌಂಟ್ ಇಲ್ಲ ನನ್ನ ಹತ್ರ, ದುಡ್ಡೇ ಇಲ್ಲ, ದುಡ್ಡು 1 ರೂಪಾಯಿ ದುಡ್ಡಿಲ್ಲ. ಅದಕ್ಕೆ ಇವಾಗ ನಮ್ಮ ಮಾವನಿಗೆ ಕೆಲಸ ಮಾಡಿಸ್ಕೋಬೇಕು, ಸುಮ್ಮನೆ ಮುದ್ದೆ ಇಟ್ಟರೆ ಆಗಲ್ಲ. ಇವಾಗ ನಮ್ಮ ಅತ್ತೆ ನಮ್ಮ ಮಾವನ ಹತ್ರ ನಾವು ಚೆನ್ನಾಗಿ ದುಡಿಸ್ಕೋಬೇಕು. ನಾವು ನೋಡ್ಕೊತಾ ಇದ್ದೀವಿ ಅಂದಮೇಲೆ ಚೆನ್ನಾಗಿ ಕೆಲಸ ಮಾಡಿಸ್ಕೋಬೇಕು. ಯಾಕಂದರೆ ಅವ್ರು ನೋಡ್ಕೊತಾ ಇಲ್ಲ ಇವಾಗ, ನಾವು ನೋಡ್ಕೊತಾ ಇದ್ದೀವಿ. ಅದಕ್ಕೋಸ್ಕರ ನಾವಿವತ್ತು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ, ನೀನು ನನಗೆ ಬೋರ್ ಹಾಕಿಸ್ಕೊಡ್ಬೇಕು.
ಅವ್ರ ಕಣ್ಣೆದ್ರಿಗೆಲ್ಲ ನೀನು ಚೆನ್ನಾಗಿರ್ಬೇಕು ತಾನೆ. ಈ ಸತಿ ಪಪ್ಪಾಯ ನಾನು ಕೊಡ್ತಾ ಇದ್ದೀನಿ, ನೀನು ನಾಳೆ ನಾಡಿದಲ್ಲಿ ಅಮೌಂಟ್ ಕೊಟ್ಟು ಹೋಗ್ತಾರೆ, ಸರಿನಾ? ನಾನು ನಿನಗೆ ಎಲ್ಲ ಮಾಡಿಕೊಡ್ತೀನಿ, ಅವ್ರ ಕಣ್ಣೆದ್ರಿಗೆ ನೀನು ಚೆನ್ನಾಗಿರ್ಬೇಕು ಅಷ್ಟೇ ತಾನೇ. ನಾನು ನೋಡ್ಕೊತೀನಿ, ನೀನು ಆರಾಮಾಗಿರು, ನೀನು ತಲೆ ಕೆಡಿಸ್ಕೋಬೇಡ. ನನಗೆ ನೀನು ತುಂಬ ಇಷ್ಟ ಆಗ್ಬಿಟ್ಟಿದ್ಯಾ ಸುನಂದ. ನಾನು ಹೇಳಲಿಲ್ವಾ? ಇವು 15 ದಿವಸದಿಂದಲೂ ನಾನು ಹೇಳ್ತಾನೆ ಇದ್ದೀನಿ, ನೀನಂದರೆ ನನಗೆ ತುಂಬ ಇಷ್ಟ, ನಿನಗೆ ಏನು ಬೇಕಾದ್ರೂ ನಾನು ಮಾಡ್ಕೊಡ್ತೀನಿ ಕೇಳು ಅಂತ ನಾನು ಹೇಳಿದ್ದೀನಿ. ನೀನು ಎಷ್ಟು ಕಷ್ಟ ಆಗಿದೆಯಾ, ನನಗೆ ಎಷ್ಟು ನಾನು ನಿನ್ನ ಕೈ ಹಿಡಿತೀನಿ, ನಾನು ಎಲ್ಲ ನಿನ್ನ ಕಷ್ಟದಲ್ಲೆಲ್ಲ ನಾನು ಭಾಗಿಯಾಗ್ತೀನಿ. ಈಗ ನೀನು ಇವತ್ತು ಬಂದಿರೋದು ನನಗೆ ಭಾಳ ಖುಷಿ ಆಯಿತು, ನಾನು ಮಾತಾಡ್ಸೋದಕ್ಕೆ ಬಂದಿರೋದು ಭಾಳ ಖುಷಿ ಆಯಿತು. ಹ್ಞೂ ಹ್ಞೂ ಹೆದರ್ಕೊಳ್ತಾ ಇದ್ದೆ, ಎದುರು ನಿಂತ್ಕೊಂಡು ಮಾತಾಡೋಕ್ಕೆ ಅಯ್ಯೋ ನನಗೆ ಭಯ ಆಗ್ತಾ ಇದೆ ಮಲ್ಲು, ಭಯ ಆಗ್ತಾ ಇದೆಯಾ ಮಲ್ಲು ಅಂತಿದ್ದೆ. ಏನಿಲ್ಲ, ಆರಾಮಾಗಿ ಇಲ್ಲಿ ನೋಡು, ನಮ್ಮ ತೋಟದಲ್ಲಿ ಬಂದುಬಿಟ್ರೆ ಆರಾಮಾಗಿ ಮಾತಾಡ್ಬೋದು. ಇಲ್ಲಿ ನಾನು ಇಲ್ಲ ಅಂದರೆ ಇವನು ಇಬ್ಬರೇ ಇರೋದು. ಇಲ್ಲ ಕೆಲಸದಾರಗಳು ಯಾರಾದರೂ ಬಂದಿರ್ತಾರೆ, ಏನಾದರೂ ಜಾಸ್ತಿ ಕೆಲಸ ಇದ್ದಾಗ. ಇಲ್ಲ ಅಂದರೆ ಯಾರೂ ಇರೋದಿಲ್ಲ. ಇಲ್ಲಿ ಯಾರೂ ಇರೋದಿಲ್ಲ ನೋಡು.
ಅದೇ ನನಗೆ ಹೆಂಗೋ ಒಂದು ಬೋರ್ ಹಾಕಿಸ್ಕೊಳ್ರಿ ಅಷ್ಟೇ. ನಾನು ಏನು ಮಾಡೋದು, ಅವ್ರ ಎದುರಿಗೆ ಚೆನ್ನಾಗಿರ್ಬೇಕಲ್ಲ, ನಾವು ತೋಟ ಮಾಡಬೇಕಲ್ಲ ನಿಮ್ಮಂಗೆ. ನೀವಾದರೆ ದಾಳಿಂಬೆ ತೋಟ ಮಾಡಿದ್ದೀರಾ, ಪಪ್ಪಾಯಿ ತೋಟ ಮಾಡಿದ್ದೀರಾ, ಅಡಿಕೆ ತೋಟ, ಎಲ್ಲ ತೋಟ ತೋಟ ತೋಟ. ಸಪೋಟಿನ ತೋಟ ಮೊನ್ನೆ ಒಳ್ಳೆ ರೇಟಿಗೆ ಸೇಲ್ ಆಗಿರ್ಬೇಕಲ್ವ?
10 ಎಕರೆ ಪ್ಲಾಟಲ್ಲಿ ಏನು ಬೇಕಾದ್ರೂ ಮಾಡ್ತೀನಿ ನಾನು. ದಾಳಿಂಬ್ರೆದು ಇದು ಇನ್ನೇನು ಇದು ಬರುತ್ತೆ, ಆ ಕಡೆ ಹಾಕಿರೋದು ಇವಾಗ ಬಂದಲ್ಲ ನೀನು, ಅದು ಇನ್ನೊಂದು ಸ್ವಲ್ಪ ದಿನ ಬರುತ್ತೆ. ಏನಿಲ್ಲ. ನನಗೆ ನೀನು ಕಡಿಮೆ ಆಗಿಲ್ಲ, ನನಗೆ ಮಾಡೋಕ್ಕೆ ಬೇಜಾರಷ್ಟೇ ನೋಡಿ. ಹೊಲ ಐತೆ, ನೀರಿದಾವೆ, ಎಲ್ಲ ಐತೆ. ಇಲ್ಲೇ ಹತ್ರದಲ್ಲಿ ನಿಮ್ದು ಎಲ್ಲಾದರೂ ಇದ್ದಿದ್ದರೆ ನಾನೇ ಪೈಪ್ಲೈನ್ ಮಾಡಿ ಸೀದಾ ನಿಮ್ಮ ಹೊಲಕ್ಕೆ ಬಿಡ್ತಿದ್ದೆ, ಏನು ಬೇಕಾದ್ರೂ ಬೆಳ್ಕೊಳ್ರಿ ಅಂತ. ನಿಮ್ಮ ಹೊಲಕ್ಕೂ ನಮ್ಮ ಹೊಲಕ್ಕೂ ಸ್ವಲ್ಪ ದೂರ ಆಗುತ್ತೆ. ಪೈಪ್ಲೈನ್ ಮಾಡಿಸ್ಬೋದು ಈಗಲೂ, ಸುಮ್ಮನೆ ಮಾಡಿಸಿದ್ರೆ ಯಾಕೆ ಅಂತ. ಗಿರಿಧರ್ ಏನಂದ? ಹಾಕ್ಸೋಣ ಅಂದ? ಹಾಕ್ಸೋಣ ಅಂದರೆ ಹಾಕಿಸ್ಬಿಡ್ರಿ.
ಅಲ್ಲ ಮಲ್ಲು, ನನಗೆ ಇವಾಗ ನೀರು ಬೀಳ್ತಾವೋ ಇಲ್ವೋ, ಈಗ ಸುಮ್ಮನೆ ನಾವು ಈಗ 1 ರೂಪಾಯಿ 8 ಆಣೆಗೆ ನಾನು ಲೆಕ್ಕ ಹಾಕೋದು ಜಾಸ್ತಿ. ನೋಡಿದ್ಯಾ, ನೀನು ಕಂಜೂಸ್ತನ ಮಾಡ್ತೀಯ ಅಂತ ನೀನು ನನ್ನ ಬೈತೀಯ. ಕಂಜೂಸ್ತನ ಮಾಡೋದು ಜಾಸ್ತಿ ನಾನು. ಆದರೂ ನನಗೆ ಅವರು ಉಳಿಸ್ಬೇಕು ಅನ್ನೋದು ಕಂಜೂಸ್ತನಕ್ಕಿಂತ ನನಗೆ ವೇಸ್ಟ್ ಮಾಡೋದಕ್ಕೆ ಇಷ್ಟ ಆಗಲ್ಲ ಅಷ್ಟೇ ನನಗೆ ಯಾವುದೂ. ಅದಕ್ಕೋಸ್ಕರ ಇವಾಗ ಬೋರ್ ಹಾಕ್ಸಿದ್ರೆ ನೀರು ಬೀಳುತ್ತೋ ಇಲ್ಲೋ ಅನ್ನೋದು ನನಗೊಂದು ಅನುಮಾನ. ಈಗ ನೋಡಪ್ಪ, ನಾನು ನಿನಗೆ ಕೇಳ್ಕೊಂತ ಇದ್ದೀನಿ, ಒಂದು ಬೋರ್ ಮಾಡಿಕೊಡು ನನಗೆ ಅಂತ ಕೇಳ್ತಾ ಇದ್ದೀನಿ, ಮಾಡ್ಕೊಂಡು ಕೊಡು.
ಸರಿ ಆಯಿತು, ನೀನು ಟೆನ್ಷನ್ ತಗೋಬೇಡ, ನಾನು ಮಾಡಿಕೊಡ್ತೀನಿ. ಆಗಿದ್ದಾಗಲಿ ಹೋಗಿದ್ದೋಗ್ಲಿ, ಅದು ಏನಾಗುತ್ತಾ ಆಗಲಿ, ಸರಿನಾ? ಎರಡು ಮಾಡಿಕೊಡ್ತೀನಿ, ಒಂದ್ರಾಗ ಬೀಳಲಿಲ್ಲ ಇನ್ನೊಂದು ಮಾಡಿಕೊಡ್ತೀನಿ, ನೀನು ತಲೆ ಕೆಡಿಸ್ಕೊಬೇಡ, ಸರಿನಾ? ನಾನು ಬೋರಿಂಗ್ ಗಾಡಿಯವ್ರಿಗೆ ಫೋನ್ ಮಾಡ್ತೀನಿ, ನಾಳೆನೇ ಕಳಿಸ್ತೀನಿ, ಹೋಗ್ತಾ ಇರು ನೀನು ಅಷ್ಟೇ. ನನ್ನ ಹತ್ರ ಇತ್ತು, ನಾನು ಹಾಕಿಸ್ತಾ ಇದ್ದೀನಿ ಅಂತ ಹೇಳಿ ನಿನ್ನ ಗಂಡನ ಹತ್ರ ಹೇಳ್ಬೇಕು ಅಷ್ಟೇ. ಸರಿ ಆಯಿತು, ನಾನು ಮಾಡ್ಕೊಡ್ತೀನಿ, ಹೋಗು, ನೀನು ತಲೆ ಕೆಡಿಸ್ಕೊಬೇಡ. ಏನು ನಿನ್ನ ತಲೆನೇ ಕೆಡಿಸ್ಕೊಬೇಡ. ಒಗ್ಗ ಪಾಯಿಂಟ್ ಮಾಡಿಸ್ಬೇಕಾ, ಪಾಯಿಂಟ್ ಮಾಡ್ಸೋಕ್ಕೂ ಇದ್ದಾರೆ, ಬೇಕಾದ್ರೆ ಕಳಿಸ್ತೀನಿ, ಎಲ್ಲ ಮಾಡ್ಕೊಡ್ತೀನಿ ನಿನಗೆ, ನೀನು ಟೆನ್ಷನ್ ತಗೋಬೇಡ.
ಸರಿ ಆಯಿತು. ಪರ್ಸು ಹಣ್ಣು ಕೊಯ್ದವನೇನೋ, ನಡಿ ಹೋಗಿ ತಿನ್ನೋಣ. ನನಗೆ ಹಳಸಿನ ಹಣ್ಣು ಅಂದರೆ ತುಂಬ ಇಷ್ಟ, ಹಳಸಿನ ಹಣ್ಣು ತಿನ್ನಬೇಕು ನಾನು ಫಸ್ಟು. ಹಳಸಿನ ಹಣ್ಣು ತಿನ್ನಬೇಕು. ಬಾ, ನನಗೊಂದೆರಡು ಹಳಸಿನ ಹಣ್ಣು ಕೊಟ್ಬಿಡು, ನಾನು ಬೇಗ ತಿಂದು ನಾನು ಮನೆಗೆ ಹೋಗ್ತೀನಿ.
ಇವಾಗ ತಾನೇ ಬಂದೆ, ಒಂದು 5 ನಿಮಿಷ ಕೂತ್ಕೊ ಬಾ. ಏನು ಇಲ್ಲೇನು, ನಾನೀಗ ಇಲ್ಲಿ ರೂಮ್ ಮಾಡಿದ್ದೀನಲ್ಲ, ಆರಾಮಾಗಿ ಅಲ್ಲಿ ಸೊಳ್ಳೆ ಇಲ್ಲ ಏನಿಲ್ಲ, ಆರಾಮಾಗಿ ಕೂತ್ಕೊಂಡು ಮಾತಾಡ್ಬೋದು. ಪರ್ಸು ಹಣ್ಣು ಕೊಯ್ತಾನೆ, ಹಣ್ಣು ಕೊಯ್ ಕೊಡ್ತಾನೆ, ತಿಂದು ಆರಾಮಾಗಿ ಒಂದು 5 ನಿಮಿಷ ಕೂತ್ಕೊಂಡು ಹೋಗು. ಯಾಕೆ ಅಷ್ಟೊಂದು ಆತ್ರ ಮಾಡ್ತೀಯ? ಹಾಂ, ಆರಾಮಾಗಿ ಇಲ್ಲೋಡು, ಈ ತೋಟದಲ್ಲಿ ಆರಾಮಾಗಿ ನೆಮ್ಮದಿ ಜೀವನ. ಈ ತೋಟದಲ್ಲಾದರೂ ಇರು, ಆ ದಾಳಿಂಬೆ ತೋಟದಲ್ಲಾದರೂ ಇರು, ಪಪ್ಪಾಯ ತೋಟದಲ್ಲಾದರೂ ಇರು, ಆ ತೋಟದಲ್ಲಾದರೂ ಎಲ್ಲಾದರೂ ಇರು. ಇಲ್ಲೋಡು, ನನ್ನ ತೋಟದಲ್ಲಿ ಹಣ್ಣೇ ತುಂಬೈತೆ, ದಾಳಿಂಬೆ, ಪಪ್ಪಾಯ, ಸಪೋಟ, ನಿನಗೆ ಯಾವ ಹಣ್ಣು ಬೇಕು ಹೇಳು. ಡ್ರ್ಯಾಗನ್ ಫ್ರೂಟು ಎಲ್ಲ ಪ್ರತಿಯೊಂದು ನಾನೆಲ್ಲ ಇಲ್ಲಿ ಹೆಂಗೆ ಮಾಡಿದ್ದೀನಿ ಅಂತ ನೋಡು. ಅಲ್ವಾ, ನಿನಗೆ ಏನು ಹಣ್ಣು ಬೇಕು ನೀನು ಕೇಳು, ನಾನು ಅಷ್ಟೇ. ಡ್ರ್ಯಾಗನ್ ಫ್ರೂಟ್ ತಿಂತೀಯಾ?
ಬೇಡಪ್ಪ, ನಾನು ಡ್ರ್ಯಾಗನ್ ಫ್ರೂಟ್ ಎಲ್ಲ ತಿನ್ನಲ್ಲ, ನನಗೇನು ಬೇಡ. ನನಗೆ ಹಳಸಿನ ಹಣ್ಣು ಒಂದೆರಡು ಮಾವಿನ ಹಣ್ಣಿದ್ರೆ ಸಾಕು.
ಸರಿ ಆಯಿತು ಬಾ.
ನಾನು ತಪ್ಪಾಗಿ ತಿಳ್ಕೊಬೇಡಿ, ನಾನು ಮಲ್ಲೊಂದು ಮಾತಾಡಿಸಿ ಒಂದು 15 ದಿವಸ ಆಗೈತೆ ಅಷ್ಟೇ. ಅವರು ನನ್ನ ತುಂಬ ಇಷ್ಟಪಡ್ತಾ ಇದ್ದಾರೆ. ಯಾಕಂದರೆ ಅವ್ರ ಹೆಂಡತಿ ಸ್ವಲ್ಪ ಚೆನ್ನಾಗಿಲ್ಲ. ಅವ್ರದ್ದು ಡ್ರ್ಯಾಗನ್ ಫ್ರೂಟ್ ಇರುತ್ತಲ್ಲ, ಆ ಥರ ತೋಟ ಇದೆ, ಸಪೋಟ ತೋಟ ಇದೆ, ಪಪ್ಪಾಯಿ ತೋಟ ಇದೆ, ದಾಳಿಂಬೆ ತೋಟ ಇದೆ. ಎಲ್ಲ ದಾಳಿಂಬೆ ಅಂತೂ ಫುಲ್ಲು. ದಾಳಿಂಬೆ ತೋಟ ಅಂತೂ ಜಾಸ್ತಿನೇ ಮಾಡಿಬಿಟ್ಟಿದ್ದಾರೆ. ಅದಕ್ಕೇ ಅವ್ರು ನನ್ನ ತುಂಬ ಇಷ್ಟಪಟ್ಟಿದ್ದಾರೆ. ತುಂಬ ಇಷ್ಟಪಟ್ಟು ಅವರು ನನಗೆ, ನಾನು ಅದಕ್ಕೆ ಇವ್ರನ್ನ ಇಟ್ಕೊಂಡು ಹೆಂಗೋ ಬೋರ್ ಹಾಕಿಸ್ಕೊಳ್ಳೋಣ, ಇವ್ರಿಗೆ ನನ್ನ ಮೇಲೆ ಸ್ವಲ್ಪ ಇಷ್ಟ ಆಯಿತು. ಅದಕ್ಕೇ ನಾನು ಇವ್ರನ್ನ ಹೆಂಗೋ ಒಳಗಡೆ ಹಾಕ್ಕೊಂಡು, ನಾನು ನನ್ನ ಕೈಯಿಂದ ದುಡ್ಡು ಖರ್ಚು ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಅದಕ್ಕೆ ಇವ್ರ ಕೈಯಿಂದ ಆದರೂ ದುಡ್ಡು ಖರ್ಚು ಮಾಡ್ಸೋಣ, ನೀರು ಬಿಟ್ಟರೆ ಆಯಿತು, ಬೀಳಲಿಲ್ಲ ಅಂದ್ರೆ ಆಯಿತು ಅಷ್ಟೇ. ಪುಕ್ಸಾಟೆ ದುಡ್ಡು ಏನು ಮಾಡೋಕ್ಕಾಗುತ್ತೆ? ನನಗೆ ದುಡ್ಡು ನನ್ನ ದುಡ್ಡು ತೆಗಿಬೇಕಂದ್ರೆ ನನಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.